ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡೋದು ನಾವು ಇಷ್ಟಪಡಲ್ಲ.
VarthaBharati ಮತದಾರರ ಮನದಾಳದ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿವಕುಮಾರ್.
ಕಾಂಗ್ರೆಸ್ ಅವರು ಗ್ಯಾರಂಟಿ ಕೊಟ್ಟಿರ್ಬೋದು, ಅದಲ್ಲ ಸರ್ಕಾರ ನಡೆಸೋ ಒಂದು ಉತ್ತಮವಾದ ವ್ಯಕ್ತಿ ಅಂದರೆ ಮೋದಿನಿಯ.
Udupi Chikkamagaluru ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಇನ್ನು ಕೇವಲ ಎಂಟು ದಿನ ಮಾತ್ರ ಬಾಕಿ ಇದೆ.
ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರಬೇಕು ನಮಗೆ, ಯಾಕಂದರೆ ಅದರಿಂದ ನಮಗೆ ಎಲ್ಲ ಇದರಲ್ಲೂ ಬೆನಿಫಿಟ್ ಸಿಕ್ಕಿದೆ.
ಗ್ಯಾರಂಟಿ ಎಲ್ಲ ಸುಮ್ಮನೆ ವೇಸ್ಟ್.
ಶೋಭಾ ಕರಂದ್ಲಾಜೆ ಅವರು ಈ ಕ್ಷೇತ್ರದಲ್ಲಿ ಎರಡು ಬಾರಿ ಸಂಸದೆಯಾಗಿದ್ದರು.
ಅವ್ರಿಗಿಂತ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಬಗ್ಗೆ ಮಾತಾಡ್ಬೋದು. ಅವ್ನು ನಾಲ್ಕು ಬಾಕ್ಸ್ ಅಂಗಡಿನಾರು ಮಾಡಿರ್ತಾನೆ ಅವ್ರ ಊರಿಗೆ, ಎರಡು ಮನೆನಾರು ಹಾಕೊಟ್ಟಿರ್ತಾನೆ ಬಡವರಿಗೆ. ಶೋಭಾ ಕರಂದ್ಲಾಜೆ ಅದಕ್ಕಿಂತ ಕೆಳಮಟ್ಟದ ರಾಜಕಾರಣಿ, ಅವ್ರ ರಾಜಕಾರಣಕ್ಕೆ ಅನ್ಫಿಟ್ಟು ಅನ್ನೋದು ನನ್ನ ಉದ್ದೇಶ.
ಚಿಕ್ಕಮಗಳೂರು ಜಿಲ್ಲೆಗೆ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ, ಅದು ಜನಗಳ ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ.
ಅವರು ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಲ್ಲ, ಕಾರ್ಯಕರ್ತರ ಕೈಗೆ ಸಿಗ್ತಾ ಇರಲಿಲ್ಲ, ವಿಶ್ವಾಸಕ್ಕೆ ತಗೊಳ್ತಿರ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬಿಜೆಪಿ ಕಾರ್ಯಕರ್ತರೇ ಅವರನ್ನ ಗೋ ಬ್ಯಾಕ್ ಶೋಭಾ ಅಂತ ಕರೆದ್ರು. ಈ ಕಾರಣಕ್ಕೆ ಬಿಜೆಪಿಯವರು ಹೊಸ ಅಭ್ಯರ್ಥಿಗೆ ಟಿಕೆಟ್ ನೀಡಿದ್ದಾರೆ.
ಹೋಗ್ಲಿ, ಪ್ರಧಾನಮಂತ್ರಿಗಳು ಇಲ್ಲಿವರೆಗೂ ಪ್ರೆಸ್ ಮೀಟ್ ಮಾಡಿದಾರೆ ಸರ್.
ದೇಶ ಸಮೃದ್ಧಿಯಾಗಿದೆ ಅಂತ ಹೇಳ್ತಾರಲ್ಲ, ಎಂಬತ್ತೊಂಬತ್ತು ಕೋಟಿನ ತೊಂಬತ್ತು ಕೋಟಿಗೆ ರೇಷನ್ ಯಾಕೆ ಇಶ್ಯೂ ಮಾಡ್ತಾರೆ? ದೇಶ ಸಮೃದ್ಧಿಯಾಗಿದ್ಮೇಲೆ ಎಲ್ಲರೂ ಸಮೃದ್ಧವಾಗಿ ಇರಬೇಕಲ್ವಾ?
ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿದೆ.
ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ.
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ದರೆ ಕಾಂಗ್ರೆಸ್ನ ಜಯಪ್ರಕಾಶ್ ಹೆಗಡೆ ಅವರು ಅಭ್ಯರ್ಥಿಯಾಗಿದ್ದಾರೆ.
ಕೋಟ ಶ್ರೀನಿವಾಸ ಪೂಜಾರಿನ ಇಲ್ಲಿನೂ ಅಧಿಕಾರಕ್ಕೆ ಬರ್ತಾರೆ.
ಶೋಭಾ ಕರಂದ್ಲಾಜೆ ಕೆಲವರಿಗೆ ನಮಗೆಲ್ಲ ಸಿಗ್ತಾರೆ, ನಮಗೆಲ್ಲ ಮಾತಾಡುತ್ತಾರೆ, ಎಲ್ಲ ಖುಷಿಯಿಂದ ಹೋಗ್ತಾರೆ ಸಿಕ್ತಾಗೆಲ್ಲ. ಕೆಲವೊಬ್ಬರಿಗೆ ಸಿಗೋದಿಲ್ಲ, ಅದಕ್ಕೇನಾಗತ್ತೆ ಭಿನ್ನಾಭಿಪ್ರಾಯ ಇರುತ್ತೆ, ವಿರೋಧ ಇರುತ್ತೆ.
ಇವರಿಬ್ಬರಲ್ಲಿ ಜನರ ಆಯ್ಕೆ ಏನು ಎಂಬುದನ್ನು ಇಲ್ಲಿನ ಚಿಕ್ಕಮಗಳೂರು ಜಿಲ್ಲೆಯ ಮತದಾರರ ಮಾತಿನಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಕೆಲವೊಂದು ಗ್ಯಾರಂಟಿ ಯೋಜನೆಗಳ ನೀಡ್ತಾ ಇದ್ದಾರೆ, ಅದೆಲ್ಲ ಎಷ್ಟು ದಿನ ನಮಗೆ ಜನಗಳಿಗೆ ನಮಗೆ ಸೋಂಬೇರಿ ಥರ ಮಾಡ್ತಾ ಇದ್ದಾರೆ ಅವರು. ಜನಗಳು ದುಡಿಯೋದು ಕಮ್ಮಿ ಆಗ್ತೈತೆ ಇವಾಗ. ನಮಗೆ ದೇಶ ಮುಖ್ಯವಾಗಿರೋದ್ರಿಂದ ನಾವು ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಬರಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಸೆಂಟ್ರಲಲ್ಲಿ ಕಾಂಗ್ರೆಸ್ ಪಾರ್ಟಿನೇ ಬರಬೇಕು ಸರ್. ಯಾಕೆ ಅಂದರೆ ಮತ್ತೇನಾದ್ರು ಈಗ ಕೆಲವು ಜನ ನಾವು ಬದಲಾವಣೆ ಮಾಡ್ತಾಯಿದ್ದೀವಿ ಅಂತಿದ್ದಾರೆ. ಬದಲಾವಣೆ ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ, ಮತ್ತೆ ತಗೊಂಡೋಗಿ ನಾವು ಸ್ವತಂತ್ರ ಸಂಗ್ರಾಮದಲ್ಲಿ ಏನು ಪರಿಸ್ಥಿತಿ ಇತ್ತು, ಈ ಬಡತನದ ಪರಿಸ್ಥಿತಿ, ನಿರುದ್ಯೋಗದ ನಿರುದ್ಯೋಗದ ಪರಿಸ್ಥಿತಿ ಇವೆಲ್ಲ ಇತ್ತಲ್ಲ, ಆ ಹಂತಕ್ಕೆ ನಾವು ಹೋಗ್ತೀವಿ.
ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈಗಿನ ಸರ್ಕಾರ ಸ್ವಲ್ಪ ಉತ್ತಮವಾಗಿದೆ ಅಂತ ಹೇಳ್ಬೋದು ಅಷ್ಟೇ.
ಬಿಜೆಪಿ ಸರ್ಕಾರ ಬಂದ ಮೇಲೆ ತುಂಬ ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿದೆ.
ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ.
ಈಗ ಸದ್ಯಕ್ಕೆ ಬಡವರು ಏನಾದರೂ ಇಂಪ್ರೂವ್ ಆಗಬೇಕು, ಇಲ್ಲ ಒಂದು ಒಳ್ಳೆ ದೇಶದಲ್ಲಿ ಒಳ್ಳೆ ಹಿಂದೆ ಹೆಂಗೆ ನಡೀತಾ ಇತ್ತು ಹಾಗೆ ನಡಿಬೇಕು ಅಂದರೆ ಕಾಂಗ್ರೆಸ್ ಬರಬೇಕು, ಸಂವಿಧಾನನೂ ಉಳಿಬೇಕು.
ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬರಬೇಕು ನಮಗೆ, ಯಾಕಂದರೆ ಅದರಿಂದ ನಮಗೆ ಎಲ್ಲ ಇದರಲ್ಲೂ ಬೆನಿಫಿಟ್ ಸಿಕ್ಕಿದೆ. ಏನೋ ಒಂದು ಕಷ್ಟದಲ್ಲಿದ್ದವರಿಗೆ ಒಂದೆಲ್ಲ ಥರ ಅಭಿಪ್ರಾಯಗಳಾಗಿದೆ.
ಇವ್ರದ್ದು ಸ್ವಂತವಾಗಿ ಮಾರ್ಪಾಡು ಅಂತೇಳಿರ್ತಕ್ಕಂಥದ್ದು ಒಂದು ಮಾತ್ರ. ಅದೇನು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳನ್ನ ಮೇಲ್ಮಟ್ಟಕ್ಕೆ ತಗೊಂಡೋಗಿರೋದು. ಇವ್ರ ಸ್ನೇಹಿತರು ಯಾರು ಸಾಲ ತಗೊಂಡಿರ್ತಾರೆ ಅವ್ರನ್ನ ಪ್ಲಾನ್ ಮಾಡಿ ದೇಶ ಬಿಟ್ಟು ಕಳಿಸಿ ಭಾರತಕ್ಕೆ ನಷ್ಟ ಉಂಟು ಮಾಡಿರೋದು.
ಕಾಂಗ್ರೆಸ್ ಅವರು ಗ್ಯಾರಂಟಿ ಕೊಟ್ಟಿರ್ಬೋದು, ಅದಲ್ಲ ಸರ್ಕಾರ ನಡೆಸೋ ಒಂದು ಉತ್ತಮವಾದ ವ್ಯಕ್ತಿ ಅಂದರೆ ಮೋದಿನಿಯ.
ಆ ಇದು ಶಕ್ತಿ ಇಲ್ಲ ಕಾಂಗ್ರೆಸ್ಸಲ್ಲಿ ಯಾರಿಗೂ. ಮೋದಿ ಬಂದರೆ ಒಂದು ಉತ್ತಮವಾದ ಸರ್ಕಾರ ನಡೆಯುತ್ತೆ ಈ ಕಾಲದಲ್ಲಿ ಅಂತ ಒಂದು ಇದಷ್ಟೇ.
ದೇಶ ಸಮೃದ್ಧಿಯಾಗಿದೆ ಅಂತ ಹೇಳ್ತಾರಲ್ಲ, ಎಂಬತ್ತೊಂಬತ್ತು ಕೋಟಿನ ತೊಂಬತ್ತು ಕೋಟಿಗೆ ರೇಷನ್ ಯಾಕೆ ಇಶ್ಯೂ ಮಾಡ್ತಾರೆ? ದೇಶ ಸಮೃದ್ಧಿಯಾಗಿದ್ಮೇಲೆ ಎಲ್ಲರೂ ಸಮೃದ್ಧವಾಗಿ ಇರಬೇಕಲ್ವಾ? ಅವರೇ ರೇಷನ್ ಯಾಕೆ ಇಶ್ಯೂ ಮಾಡ್ತಾ ಇದ್ದಾರೆ?
ಅಂದರೆ ಬಡತನ ಇದೆ ಅಂತ ನೀವು
ಬಡತನ ಹಂಡ್ರೆ ನೈಂಟಿ ಪರ್ಸೆಂಟ್ ಬಡತನ ಇದೆ. ಇನ್ನು ಐದು ವರ್ಷ ಬಂತು ಅಂದರೆ ಮತ್ತೆ ತಿನ್ನ ಅನ್ನಕ್ಕೂ ಗೋಳಾಡಬೇಕಾಗುತ್ತೆ.
ಸೆಂಟ್ರಲಲ್ಲಿ ಈಗ ಮೋದಿ ಸರ್ಕಾರದ ಮೇಲೆ ಒಂದು ಗಂಭೀರ ಆರೋಪ ಬಂದಿದೆ, ಎಲೆಕ್ಟ್ರಾಲ್ ಬಾಂಡ್ಗಳ ಮುಖಾಂತರ ಕೋಟ್ಯಾಂತರ ರೂಪಾಯಿ ಹಣ ವಸೂಲಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ.
ಅವೆಲ್ಲ ಸುಳ್ಳು ಸರ್, ಅವೆಲ್ಲ ಅದೆಲ್ಲ ಯಾರೂ ನಂಬಲ್ಲ.
ಅಂದ್ರೆ ಎಲೆಕ್ಟ್ರಾಲ್
ಅವೆಲ್ಲ ಸುಮ್ಮನೆ, ಅವೆಲ್ಲ
ಚುನಾವಣಾ ಬಾಂಡ್ ಮುಖಾಂತರ ಹಣ ಸಂಗ್ರಹಣೆ ಮಾಡಿ ಸುಳ್ಳು ಅಂತೀರಾ?
ಅವೆಲ್ಲ ಸುಳ್ಳು. ಅವೆಲ್ಲ ಅವು ಯಾರೋ ಒಬ್ಬರು ಮಾಡೋ ಆರೋಪಕ್ಕೆ ಎಲ್ಲರೂ ಬಲಿ ಆಗೋದು.
ಅಲ್ಲ, ಅದು ಯಾರೋ ಒಬ್ರು ಮಾಡಿದ್ದಲ್ಲ, ಸುಪ್ರೀಂ ಕೋರ್ಟ್ ಕೇಳಿದ್ದಕ್ಕೆ ಇದು ಎಸ್ ಬಿ ಐ ಬ್ಯಾಂಕ್ ಅವ್ರು ಕೊಟ್ಟಿರೋದು, ನ್ಯಾಯಾಲಯ ಕೊಟ್ಟಿರೋದು,
ಹೌದಾ? ಇಲ್ಲ, ನಮ್ಮ ಅನಿಸಿಕೆ ಅದಷ್ಟೇ, ಬಿ ಜೆ ಪಿ ಒಂದು ಬರ್ಬೋದು ಅಂತ.
ಅದು ಸುಳ್ಳು ಅಂತಾರ?
ಅದು ಸುಳ್ಳೇದಿಲ್ಲ.
ಬ್ರಿಟಿಷರು ಬಿಟ್ಟು ಹೋಗ್ಬೇಕಾದ್ರೆ ನಮ್ಮ ದೇಶದಲ್ಲಿ ಏನಾದರೂ ಇತ್ತಾ? ಯುದ್ಧ ಟ್ಯಾಂಕ್ ಇದ್ವಾ? ಫೈಟರ್ ಇದ್ವಾ? ಇಲ್ಲ ಒಂದು ರೈಲ್ವೆ ಇತ್ತಾ? ಇಲ್ಲ ಯಾವುದಾದ್ರೂ ಯೂನಿವರ್ಸಿಟಿ ಇತ್ತಾ? ಎಲ್ಲದು ಹಾಸ್ಪಿಟಲ್ಸು ಎಲ್ಲರೂ ಮಾಡಿರೋದು, ಎಲ್ಲದೂ ಮಾಡಿರೋದು ಕಾಂಗ್ರೆಸ್ನವರೇ. ಅವ್ರು ಮಾಡಿದ್ದನ್ನು ಇವ್ರು ಮಾರ್ಕೊ ಬರ್ತಾ ಇದ್ದಾರೆ. ಅಟ್ಲೀಸ್ಟ್ ಮೂವತ್ತೈದು ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿದ್ದಾರೆ. ಇನ್ನು ಓದಂಥ ಮಕ್ಕಳಿಗೆ ಕೆಲಸ ಎಲ್ಲಿ ಸಿಗುತ್ತೆ ಬಡವ್ರ ಮಕ್ಕಳಿಗೆ?
ಕಾರ್ಯಕರ್ತರು ಗೋಬ್ಯಾಕ್ ಅಂತ ಹೇಳಿದ್ರಲ್ಲ,
ಕಾರ್ಯಕರ್ತಂದರೆ ಇಲ್ಲಿ ಮಾಡಲಿಲ್ದಿರು ಅಲ್ಲಿ ಸೆಂಟ್ರಲ್ ಮಾಡಿದ್ದಾರೆ ಕೆಲಸಗಳನ್ನ ಕೆಲವು, ಆಯಿತಾ? ಸೆಂಟ್ರಲ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಮಾಡಿರೋದು ಸೆಂಟ್ರಲ್ ಕರೆಕ್ಟಾಗಿ ನಡೀತದೆ ಕೆಲಸಗಳು.
ಇಲ್ಲಿ ಮಾಡಿಲ್ಲ.
ಇಲ್ಲಿ ಬಿಡಿ, ನಮಗೆ ಬೇಡ, ಸೆಂಟ್ರಲ್ ಚೆನ್ನಾಗಿ ನಡೀತದೆ ಕೆಲಸ.
ಹತ್ತು ವರ್ಷದಲ್ಲಿ ಯಾಕೆ ಸಾಧನೆ ಮಾಡಿರಲ್ಲ ಅಂತೇಳಿ ಹೇಳ್ತೀನಿ ಅಂದರೆ, ಪ್ರತಿಯೊಂದೂ ಅವ್ರು ಯಾವುದೂ ಮಾಡಿಲ್ಲ. Aadhaar card first Manmohan Singh government ತಂದವಾಗ ಅದನ್ನು ತರಬಾರ್ದು ಅಂತಾರೆ ಇವತ್ತು. ಬಟ್ ಅದೇ ಕೇಂದ್ರ ಸರ್ಕಾರ ಇವತ್ತು ಅದೇ ಆಧಾರ್ ಕಾರ್ಡ್ನ ಪ್ರಥಮವಾಗಿ ಸಿಟಿಜನ್ಶಿಪ್ ಅಂತೇಳಿ ಹೇಳ್ಬೋದು, ಆ ಆಧಾರ್ ಕಾರ್ಡ್ನೇ ಪ್ರಥಮವಾಗಿ ಅಂತೇಳಿ ಮಾಡಿದ್ದಾರೆ. ಇವತ್ತು ನೀವು ಯಾವುದೇ ತಗೊಳ್ಬೋದು, ಈಗ ಉಳುವರಿಗೆ ಭೂಮಿಯನ್ನು ತಗೊಳ್ಬೋದು, fifty three fifty seven ninety four C ಎಲ್ಲ ಕೊಡ್ತಾರೆ. ಅದನ್ನು ಇವರು ಕಾಪಿ ಮಾಡಿದ್ದಾರೆ ಅಷ್ಟೇ. ಅದನ್ನೆಲ್ಲ ಮಾಡಿರೋದು ಕಾಂಗ್ರೆಸ್ ಗೌರ್ಮೆಂಟೇ. ಏನು ಇಂದಿರಾ ಗಾಂಧಿ ಅವ್ರ ಗೌರ್ಮೆಂಟ್ ಇತ್ತು ಆ ಟೈಮಲ್ಲೇ ಆಗಿದ್ದದು. ಉಳುವನಿಗೆ ಭೂಮಿ ಕೊಡಬೇಕು ಅಂತೇಳಿ ಅವಾಗಲೇ ಒಂದು ಕಾಯ್ದೆ ಮಂಜೂರು ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಹೆಸರುಗಳನ್ನ ಮಾತ್ರ ಬದಲಾವಣೆ ಮಾಡಿದ್ದಾರೆ ಹೊರತು ಇವರಿಂದ ಯಾವುದೇ ಬದಲಾವಣೆ ಆಗಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸುಳ್ಳಿನ ಪ್ರಪಂಚ ತುಂಬ ದಿನವೂ ನಡೆಯಲ್ಲ. ಆಮೇಲೆ ಮುಖೋಡದ ಪ್ರ ಪ್ರಪಂಚನೂ ತುಂಬ ದಿನ ನಡೆಯಲ್ಲ. ಈ ಹತ್ತು ವರ್ಷದಲ್ಲಿ ಒಂದು ಭರವಸೆ ಇಟ್ಟಿದ್ರು, ನಾವು ಓ ಏನೋ ಬದಲಾವಣೆ ಮಾಡ್ಬೋದೇನಪ್ಪ ಅಂತೇಳಿ ನಾವು ನೋಡಿದ್ದು. ಬಟ್ ಬದಲಾವಣೆ ಇಲ್ಲ. ನನ್ನ ಅನಿಸಿಕೆ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇದ್ದಂಥ ಒಂದು ಓಪ್ನೆಸ್ ಇವತ್ತು ಅದು ಮೋದಿಯವ್ರ ಮೇಲೆ ತರ್ಟಿ ಪರ್ಸೆಂಟಿಗೆ ಬಂದು ನಿಂತಿದೆ. ಜನ ಬದಲಾವಣೆ ಆಗಿದ್ದಾರೆ ಮತ್ತು ಅವ್ರು ಮಾಡಿರೋ ಕಾರ್ಯದಿಂದನೂ ಗೊತ್ತಾಗಿದೆ, ಇದಿಲ್ಲ, ಇದು ಅಹಂ ಬ್ರಹ್ಮಾಸ್ಮಿ ಅಂತ. ಅಹಂ ಬ್ರಹ್ಮಾಸ್ಮಿ ಅಂದರೆ ನನಗೆ ನಾನೇ ನುಂಗ್ಕೊಳೋದು ಅಂತ. ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ. ಅವ್ರ ಪಾಪ ಯಾವಾಗಲೂ ಹೇಳ್ತಾರೆ ಮನ್ ಕಿ ಬಾತಲ್ಲಿ ಇದರಲ್ಲೆಲ್ಲ, ನಾನು ತಿನ್ನೋಕ್ಕೂ ಬಿಡಲ್ಲ, ತಿನ್ನೋಕ್ಕೂ ಕೊಡಲ್ಲ ಅಂತ. ಬಟ್ ಇವತ್ತು ಕೆಲವು ಜನ ಮಿನಿಸ್ಟ್ರುಗಳು ನೋಡಿದರೆ ಹೆಂಗೆ ಬರುತ್ತೆ? ಹಾಂ, ಐದು ಕೋಟಿ ಇದ್ದಿದ್ದ ಆಸ್ತಿ ಎರಡು ವರ್ಷಕ್ಕೆ ಐವತ್ತು ಕೋಟಿಗೆ ಹೋಗುತ್ತೆ. ಹ್ಞೂ, ಕಾರ್ ಸಮೇತ ಇಲ್ದಿದ್ದವರು ಫ್ಲೈಟಲ್ಲಿ ತಿರುಗಾಡ್ತಾರೆ. ತಿನ್ನಕ್ಕೆ ಬಿಡದಲ್ಲೇ ಇದ್ದಿದ್ಮೇಲೆ ಹೆಂಗೆ ಅದು? ಅದನ್ನೆಲ್ಲ ಜನ ಯೋಚನೆ ಮಾಡ್ತಾರೆ.
ಅಕಸ್ಮಾತ್ ಶೋಭಾ ಕರಂದ್ಲಾಜೆ ಅವ್ರು ಇಲ್ಲಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಸೋಲ್ತಿದ್ರು. ಈಗ ಕೋಟ ಶ್ರೀನಿವಾಸ ಪೂಜಾರಿ ಬಂದಿದ್ದಾರೆ, ಅವ್ರು ಬಂದಮೇಲೆ ಏನಾದ್ರು ಚೇಂಜಸ್ ತರ್ಬೋದು, ತರ್ತಾರೆ. ಗ್ಯಾರಂಟಿ ಎಲ್ಲ ಸುಮ್ಮನೆ ವೇಸ್ಟ್.
ಕಾಂಗ್ರೆಸ್ ಸರ್ಕಾರ ಬಂದರೆ ನಮಗೆಲ್ಲ ಒಳ್ಳೇದಾಗ್ಬೋದು, ರೈತರಿಗೆ ಬಡವರಿಗೆಲ್ಲ ಒಳ್ಳೇದಾಗ್ಬೋದು ಅನಿಸುತ್ತೆ. ಹಾಗಾಗಿ ನಾವು ಜಯಪ್ರಕಾಶ್ ಹೆಗಡೆ ಗೆಲ್ಲಬೇಕನ್ಸುತ್ತೆ.
ಉಚಿತ ಯೋಜನೆ ಮಾಡಿದ್ದಾರೆ ಸರ್. ಒಬ್ಬರಿಗೆ ಉಚಿತ ಯೋಜನೆ ಲೇಡೀಸಿಗೆ ಮಾಡಿ ಗಂಡಸರಿಗೆಲ್ಲ ಎಣ್ಣೆ ರೇಟ್ ಜಾಸ್ತಿ ಮಾಡಿಬಿಟ್ಟು ಅದು ಉಚಿತ ಎಲ್ಲ ಆಗುತ್ತೆ. ಏನು ನಾನೇನು ಮನೆಯವರಿದ್ದಾರೆ, ಹೆಂಡ್ತಿ ಇದ್ದಾರೆ, ಮಕ್ಕಳಿದ್ದಾರೆ, ಗೌರ್ಮೆಂಟ್ ಇದು ಬಸ್ಸಲ್ಲಿ ಹೋಗಲಿ ಅದು ಹೋಗಲಿ ಅಂತ ಯಾರೂ ಇಲ್ಲ. ಆದರೆ ನಮಗೆ ರೇಟ್ ಜಾಸ್ತಿ ಆಗಿದೆಯಲ್ಲ.
ಹತ್ತು ವರ್ಷದಲ್ಲಿ ಇವ್ರು ಮಾಡಿರೋ ಆಳ್ವಿಕೆ ಮತ್ತು ಇವರು ನಡ್ಕೊಂಡಿರೋ ಜನಸಾಮಾನ್ಯ ಸಾಮಾನ್ಯರ ಹತ್ರ ನಡ್ಕೊಂಡಿರೋ ರೀತಿ ಮತ್ತು ಬೆಲೆ ಜಾಸ್ತಿದು, ಬೆಲೆ ಏರಿಕೆದು ಪೆಟ್ರೋಲ್ ಡೀಸೆಲ್ ಆಗಲಿ, ದಿನಬಳಕೆ ವಸ್ತಾಗಲಿ, ಯಾವುದ್ರದ್ದೇ ಆಗಲಿ ಅದು ಬೆಲೆ ಏರಿಕೆ ಜಾಸ್ತಿಯಿಂದ ತುಂಬ ತತ್ತರಿಸೋಗಿದ್ದಾರೆ ಜನಗಳು. ಹಾಗಾಗಿ ಒಂದು ಸಲ ಚೇಂಜ್ ಆಗಲಿ, ಕಾಂಗ್ರೆಸ್ಸಿಗೆ ಬ ಕೊಟ್ಟು ನೋಡೋಣ ಅಂತ.
ಈ ಸಲನೂ ಮೋದಿ ಸರ್ಕಾರನೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಮೂರನೇ ಬಾರಿನೂ ಮೋದಿಯವರೇ ಪ್ರಧಾನಿನೂ ಆಗ್ತಾರೆ. ಇಲ್ಲೂ ಕೋಟ ಶ್ರೀನಿವಾಸ ಅವರೇ, ಕೋಟ ಶ್ರೀನಿವಾಸ ಪೂಜಾರಿನೂ ಇಲ್ಲಿನೂ ಅಧಿಕಾರಕ್ಕೆ ಬರ್ತಾರೆ.
ಈ ಸಹ ಎಲ್ಲ ಪರಿಸ್ಥಿತಿ ನೋಡಿದ್ರೆ ಕಾಂಗ್ರೆಸ್ ಬರೋದೇ ಒಳ್ಳೆಯದು.
ಏನಕ್ಕೆ ಅಂತ?
ಏನಕ್ಕೆ ಸ್ವಲ್ಪ ಬಡವರ ಪರವಾದ ಪಕ್ಷ, ಎಲ್ಲರನ್ನೂ ಒಂದೇ ಸಮ ಕಾಣ್ತಾರೆ. ಆ ಪಕ್ಷ ಈ ಪಕ್ಷ ಎಲ್ಲರ ಮನುಷ್ಯರನ್ನು ಒಂದೇ ಸಮ ಕಾಣ್ತಾರೆ, ಅದು ನಿಜವಾದ ಪಕ್ಷ.
ಈಗ ಇದೀಗ ಬಸ್ ಫ್ರೀ, ಎರಡು ಸಾವಿರ ಕೊಡ್ತಿದ್ದಾರೆ, ಉಚಿತ ಕರೆಂಟ್ ಕೊಡ್ತಿದ್ದಾರೆ, ಎಲ್ಲ ಕೊಡ್ತಿದ್ದಾರೆ. ಪಂಚಾಯತಿಯಿಂದ ಒಂದು ಚರಂಡಿ ಕೆಲಸ ಆಗ್ತಿಲ್ಲ, ಬಡವರಿಗೆ ಮನೆ ಬಿದ್ದೋಗ್ತಿದೆ, ಒಂದು ಮನೆ ಶಾಂಕ್ಷನ್ ಆಗ್ತಿಲ್ಲ. ಹಾಂ, ಈ ಪ ಎಲ್ಲ ಇರೋ ಬರೋದು ದುಡ್ಡೆಲ್ಲ ಫ್ರೀ ಕೊಟ್ಬಿಟ್ಟು ಕೆಲಸ ಮಾಡಲಿಲ್ಲ ಅಂದರೆ ಏನು ಪ್ರಯೋಜನ? ಫ್ರೀ ಕೊಟ್ಟು ಏನು ಪ್ರಯೋಜನ?
ಕಾಂಗ್ರೆಸ್ ಪಕ್ಷ ಬಂದ್ರೇ ಒಳ್ಳೇದು ಅಂತ ಹೇಳ್ಕೊಂಡು ತಿಳ್ಕೊಂಡು ಸರ್. ರಾಹುಲ್ ಗಾಂಧಿನೇ ಬರಬೇಕು.
ಈಗ ಒಂದು ಮನೆ ಅಂದರೆ ಯಜಮಾನ ಕರೆಕ್ಟಾಗಿರಬೇಕು, ದೇಶ ಅಂದರೆ ಮೋದಿ ಇರಬೇಕು. ಅದಕ್ಕೆ ನಾವು ಮೋದಿಗೆ ಸಪೋರ್ಟ್ ಮಾಡ್ತಿದ್ವಿ, ಬಿ ಜೆ ಪಿ ಬರಬೇಕು.
ಸಂಸದರು ಕೆಲಸ ಮಾಡಿಲ್ಲ ಅಂತೇಳಿ ಗೋ ಬ್ಯಾಕ್ ಅಂತ ಹೇಳಿ.
ಹೌದು ಸರ್, ಅದು ಒಪ್ಕೊಳ್ತೀವಿ. ಹಿಂದಿನ ಸಂಸದರು ಕೆಲಸ ಅದಕ್ಕೆ ಚೇಂಜ್ ಮಾಡಿಸಿದ್ದೀವಿ, ಅದಕ್ಕೆ ಚೇಂಜ್ ಮಾಡಿದ್ದೀವಿ.
ಇವ್ರು ಮತ್ತೆ ಬರೋ ಕೆಲಸ ಮಾಡ್ತಾರೆ ಅಂತ ಹೇಗೆ ಹೇಳ್ತಾರೆ?
ಹಿಂದಿನ ಸಂಸದರಿಗೆ ಗೋ ಬ್ಯಾಕ್ ಹೇಳಿದ್ವಿ, ಅದಕ್ಕೆ ಈಗ ಚೇಂಜ್ ಮಾಡಿ ಹಾಕಿದ್ದಾರೆ. ಇವ್ರ ಮೇಲೆ ಒಂದು ನಂಬಿಕೆ ಇದೆ.
ಹೋಗಲಿ, ಪ್ರಧಾನಮಂತ್ರಿಗಳು ಇಲ್ಲಿವರೆಗೂ ಪ್ರೆಸ್ ಮೀಟ್ ಮಾಡಿದಾರಾ ಸರ್? ಮಾಡಿಲ್ಲ. ಏನಾದರೂ ಅನುಕೂಲ ಬಂದಿದೆ ಸರ್? ಇಲ್ಲ. ಹದಿನೈದು ಲಕ್ಷ ಕೊಡ್ತೀವಿ, ಅಕೌಂಟಿಗೆ ಹಾಕ್ತೀವಿ ಅಂದರು, ಅದು ಆಗಿಲ್ಲ. ಆಮೇಲೆ ಉದ್ಯೋಗ ಕೊಡ್ತೀವಿ ಎಜುಕೇ ಎಜುಕೇಷನ್ ಅವ್ರಿಗೆ ಅಂತ ಹೇಳಿದ್ರು, ಅದು ಕೊಡಲಿಲ್ಲ. ಏನು ಮಾಡಿದ್ದಾರೆ ಸರ್? ಬರೀ ಸುಳ್ಳು ಹೇಳ್ಕೊಂಡೇ ಬಂದಿರೋದು ಬಿಟ್ಟರೆ ಯಾವ ಕೆಲಸಗಳನ್ನು ಆಗಿಲ್ಲ ಸರ್.
ಒಂದು ಲೆಕ್ಕದಲ್ಲಿ ಹೇಳ್ಬೇಕಂತ ಹೇಳಿದರೆ ಇವಾಗ ಬಿ ಜೆ ಪಿ ಸರ್ಕಾರ ಬಂದರೆ ಇವಾಗ ನಮ್ಮ ಆರ್ಮಿ ಮಿಲ್ಟ್ರಿಯಲ್ಲಿರೋ ದೇಶ ಸೈನಿಕರಿಗೂ ಅವರಿಗೊಂದು ಒಂದು ದೊಡ್ಡ ಮಟ್ಟದಲ್ಲ ಅಂದರೆ ಒಂದು ಸಣ್ಣ ಮಟ್ಟದಲ್ಲಾದರೆ ಅವರಿಗೊಂದು ಸೆಕ್ಯೂರಿಟಿ, ಸೇಫ್ಟಿ, ಅವ್ರಿಗೆ ಬೇಕಾಗಿರೋ ಆಯುಧಗಳು, ವೆಪನ್ಸ್ ಎಲ್ಲ ಒದಗಿಸ್ತಿದೆ ಬಿ ಜೆ ಪಿ ಸರ್ಕಾರದಿಂದ. ಅದಕ್ಕೋಸ್ಕರ ಅವ್ರಿಗೆ ಒದಗಿಸಿ ಒದಗಿಸಿದ್ದಾರೆ ಅಂತ ಹೇಳಿದ್ರೆ ಅವ್ರ ಕಡೆ ನಮಗೊಂದು ಸೆಕ್ಯೂರಿಟಿ ಅಂತ ಇರುತ್ತೆ. ಅದಕ್ಕೋಸ್ಕರ ಬಿ ಜೆ ಪಿ ಸರ್ಕಾರ ಬರಬೇಕು.
ಶೋಭಾ ಕರಂದ್ಲಾಜೆ ಶೂನ್ಯ ಸರ್, ಅವರು ಏನು ಕೆಲಸಗಳು ಏನು ಮಾಡಿಲ್ಲ ಸರ್.
ಶೋಭಾ ಕರಂದ್ಲಾಜೆ ಅವರು ತುಂಬ ಕೆಲಸ ಮಾಡಿದ್ದಾರೆ ಸರ್. ಕೆಲಸ ಮಾಡಿಲ್ಲ ಅಂತಂದರೆ ತುಂಬ ದೊಡ್ಡ ತಪ್ಪಾಗುತ್ತೆ. ಅದಕ್ಕೆ ಉದಾಹರಣೆಗೆ ನಮ್ಮ ಮೂಡಿಗೆರೆ ತಾಲೂಕು ದಾರದಳ್ಳಿ ಗ್ರಾಮನ ಆ, ಆದರ್ಶ ಗ್ರಾಮ ಅಂತೇಳಿ ಅವರು ದತ್ತು ತಗೊಳ್ತಾರೆ. ಅದು ತಗೊಂಡಿದ್ದು ಮಾತ್ರ ಎರಡು ದಿನ ಪೇಪರಲ್ಲಿ ಬಂತು. ನಿಮ್ಮಂಥ ಮೀಡಿಯಾದವ್ರು ಮಾನ್ಯರು ಒಳ್ಳೆ ಸ್ಕೋಪ್ ಕೊಟ್ರಿ. ಅಮ್ಮ ನಗಾಡಿದ್ರೆ ಯಾವಾಗಲೂ ನಗಾಡ್ತಾರೆ ಅವರು, ಒಂಥರ ಸದಾನಂದ ಗೌಡ್ರು ನಗಾಡ್ತಾರಲ್ಲ ಆ ಕ್ವಾಲಿಟಿ ಇದ್ದಂಗೆ ಅಲ್ಲಿ ಬಿಟ್ಕೊಂಡು ನಗಾಡ್ತಾರೆ. ಚೆನ್ನಾಗಿ ನಗಾಡ್ಕೊಂಡು ನಿಮಗೂ ಭೇಟಿ ಕೊಟ್ಟರು, ಏನೋ ಬದಲಾವಣೆ ಮಾಡ್ತೀನಿ ಅಂದರು. ಇವತ್ತು ತನಕ ಅಲ್ಲಿಗೆ ಹೆಜ್ಜೆ ಇಟ್ಟಿಲ್ಲ. ಅದನ್ನು ಇವತ್ತು ನಮ್ಮ ಬಿ ಜೆ ಪಿ ದೊಡ್ಡ ದೊಡ್ಡ ಮುಖಂಡರುಗಳು ಇಲ್ಲಿದ್ದಾರೆ. ಬಟ್ ಅದನ್ನು ಇವತ್ತು ಯಾರೂ ಎಲ್ಲೂ ಪ್ರಶ್ನೆ ಮಾಡಲ್ಲ. ಪ್ರಶ್ನೆ ಮಾಡಲ್ಲ ಅಂದರೆ ಯಾಕೆ ಅಂದರೆ ಗೊತ್ತಾಗತ್ತೆ, ಕೋಳಿ ಕಾಳು ತಿಂದಿದೆಯೋ ಅಥವಾ ಬೇರೆ ತಿಂದಿದೆಯೋ ಅಂತೇಳಿ ಗೊತ್ತಾಗತ್ತೆ. ಹಾಗಾಗಿ ಅದನ್ನು ಪ್ರಶ್ನೆ ಮಾಡಲ್ಲ. ಮತ್ತು ಅವ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ಅಲ್ಲ. ಅವ್ರಿಗಿಂತ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಬಗ್ಗೆ ಮಾತಾಡ್ಬೋದು. ಅವ್ನು ನಾಲ್ಕು ಬಾಕ್ಸ್ ಸ್ಟ್ಯಾಂಡ್ ಏನಾರು ಮಾಡಿರ್ತಾನೆ ಅವ್ರ ಊರಿಗೆ, ಎರಡು ಮನೆನಾರು ಹಾಕೊಟ್ಟಿರ್ತಾನೆ ಬಡವರಿಗೆ. ಶೋಭಾ ಕರಂದ್ಲಾಜೆ ಅದಕ್ಕಿಂತ ಕೆಳಮಟ್ಟದ ರಾಜಕಾರಣಿ, ಅವ್ರ ರಾಜಕಾರಣಕ್ಕೆ ಅನ್ಫಿಟ್ಟು ಅನ್ನೋದು ನನ್ನ ಉದ್ದೇಶ.